Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರೆಂದು ನಂಬಿದ್ದೀನಿ ನಾನು. ನೋಡಿ, ನಮ್ಮನೇಲಿ ಈ ರೀತಿ ಶಿವರಾತ್ರಿ ಹಬ್ಬನ ಆಚರಣೆ ಮಾಡಿದ್ವಿ. ನಾನು ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸಿ ಇಲ್ಲಿ ರಂಗೋಲಿ ಹಾಕಿದ್ದೀನಿ ನೋಡಿ. ಶಿವಲಿಂಗದ ಹಾಕಿದ್ದೀನಿ ಸಿಂಪಲ್ಲಾಗಿ. ಈ ಕಡೆ ನನ್ನ ಮಗಳು ರಂಗೋಲಿ ಹಾಕ್ತೇನೆ ಅಮ್ಮ ಅಂತ ನೋಡಿ ಇಲ್ಲಿ ರಂಗೋಲಿ ಹಾಕ್ತಾ ಇದ್ದಾಳೆ ನೋಡಿ. ಕಲರಿಂಗ್ ಮಾಡ್ತಾ ಇದ್ದಾಳೆ ಇವಾಗ. ಅವಳಿಗೆ ರಂಗೋಲಿ ಹಾಕೋದು, ಡ್ರಾಯಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ ನೋಡಿ. ಎಷ್ಟು ಖುಷಿಯಿಂದ ಮಾಡ್ತಾ ಇದ್ದಾಳೆ. ಇಲ್ಲಿ ಒಳಗಡೆ ಎಲ್ಲ ದೇವ್ರ ಪೂಜೆಗೆ ಹೂವನ್ನೆಲ್ಲ ಕೊಯ್ದುಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನೋಡಿರಿ ಫ್ರೆಂಡ್ಸ್. ರಂಗೋಲಿ ಎಲ್ಲ ಹಾಕಿದ್ದೀನಿ, ಇಲ್ಲೂ ಸಹ ಕೆಸರಿಟ್ಟಿದ್ದೀನಿ. ನಮ್ಮನೆ ದೇವರು ನೋಡಿ ಇಲ್ಲಿ. ಇಲ್ಲೆಲ್ಲ ಪೂಜಾ ಸಾಮಗ್ರಿಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಮಗಳು ಮತ್ತು ಅವರ ಅಜ್ಜ ಎಲ್ಲ ಹೋಗಿಬಿಟ್ಟು, ಇದು ತಿಳುಗಿ ಹೂವು ಗುಡ್ಡದ ಮೇಲೆ ಸಿಗುತ್ತೆ ಕಾಡಲ್ಲಿ ನೋಡಿ, ಈ ಥರ ಇದೆ. ಕರೆಂಟು ಹೋಯಿತು. ಇದು ಎಕ್ಕದ ಎಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಇಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬೇಗ ಬೇಗ ಮಾಡ್ಕೊಳ್ಬೇಕು ಅಂತ. ಬೇಯ್ತಾ ಇದೆ. ಅಕ್ಕಿ ತೊಗೊಂಡಿದ್ದೀನಿ, ಪಾಯಸ ಮಾಡ್ತೇನೆ. ಹೆಸರು ಬೇಳೆ ಹಾಕಿ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ. ಹೆಸರುಬೇಳೆ ಮತ್ತು ಸಾಬಕ್ಕಿ ಹಾಕಿ ಪಾಯಸಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ದೇವರಿಗೆ ಹೂವನ್ನು ಏರಿಸ್ತಾ ಇದ್ದಾರೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಏರಿಸ್ತಾ ಇದ್ದಾರೆ. ಇದು ತಿಳುಗಿ ಹೂವು, ಆಮೇಲೆ ಇದು ಮುತ್ತುಮಲ್ಲಿಗೆ, ಮಲ್ಲಿಗೆ, ದಾಸವಾಳದ ಹೂವು ಅದನ್ನೆಲ್ಲ ಹಾಕಿ ಶೃಂಗಾರ ಮಾಡ್ತಾ ಇದ್ದಾರೆ.
ಕೊಬ್ಬಗಾರ ಹತ್ರ ಒಂದು ಈಶ್ವರ ದೇವಸ್ಥಾನ.
ನಮ್ಮ ರಾಮನ ದೇವಸ್ಥಾನ.
ಸೂರ್ಯ ಗಣಪತ್ಯಂಬಿಕ ಶಿವ ವಿಷ್ಣುಭ್ಯೋ ನಮಃ. ನಾಳಿಕೇರ ಖಂಡ ನೈವೇದ್ಯಂ ನಿವೇದಯಾಮಿ ಸ್ವಾಹ.
ಲಾಸ್ಯ, ಬಾರೆ.
ಓಂ ಓಂ ಪ್ರಾಣಾಯ ಸ್ವಾಹ, ಪಾನಾಯ ಸ್ವಾಹ, ಉದಾನಾಯ ಸ್ವಾಹ. ಸಮರ್ಪಿತ ನೈವೇದ್ಯಂ ವಿಸರ್ಜಯಾಮಿ. ಹೋಗಿ.
ಕರವ ಮುಗಿದು ಬೇಡುವೆ ಕರುಣಮೂರ್ತಿಯೇ, ಜ್ಞಾನ ಜ್ಯೋತಿಯ ಬೆಳಗಿಸು ದಿವ್ಯ ಜ್ಯೋತಿಯೇ.
ಲಾಸ್ಯ.
ನೀನೆ ತಂದೆಯು ನೀನೆ ತಾಯಿಯು ನೀನೆ ಬಂಧು, ನೀನೇ ತಂದೆಯು, ನೀನೇ ತಾಯಿ, ನೀನೇ ಬಂಧುವು, ನೀನೇ ಸರ್ವವು, ನೀನೇ ಸಕಲವು, ನೀನೇ ಎಲ್ಲವೂ.
ಇನ್ನು ಸುಡ್ತಿಟ್ಟಂತೆ.
ನಮೋ ನಮಿಪೆನು ದೇವನೇ, ನಿನಗೆ ವಂದನೆ. ಕರವ ಮುಗಿದು ಬೇಡುವೆ ಕರುಣಮೂರ್ತಿಯೇ, ಜ್ಞಾನ ಜ್ಯೋತಿಯ ಬೆಳಗಿಸು ದಿವ್ಯ ಜ್ಯೋತಿಯೇ.
ತೀರ್ಥ ತಗೊಂಡೋಗು, ತೀರ್ಥ ಇಲ್ಲಿ ಬಾಯಿ.
ನೀನೇ ಸತ್ಯವು, ನೀನೇ ಮಾರ್ಗವು, ನೀನೇ ಎಲ್ಲವೂ.
ಕೂತ್ಕೊಳ್ಳ, ಮಣೆ ಹಾಕೊಂಡು ಆ ಮಣೆ ಹಾಕೊಂಡು ಕೂತ್ಕೊಳ್ಳ.
ನೀನೇ ಸತ್ಯವು, ನೀನೇ ಮಾರ್ಗವು, ನೀನೇ ಎಲ್ಲವೂ.
ಮಣೆ ಹಾಕೊಂಡು ಕೂತ್ಕೋ.
ನಮೋ ನಮಿಪೆನು ದೇವನೇ, ನಿನಗೆ ವಂದನೆ. ಕರವ ಮುಗಿದು ಬೇಡುವೆ ಕರುಣಮೂರ್ತಿಯೇ, ಜ್ಞಾನ ಜ್ಯೋತಿಯ ಬೆಳಗಿಸು. ಇಲ್ಲಿ ನಾನು ನಮ್ಮನೆ ದುರ್ಗೆಗೆ ಅರಿಶಿನ ಕುಂಕುಮ ಹಚ್ತೇನೆ. ನಮ್ಮಲ್ಲಿ ಈ ಥರ ಪದ್ಧತಿ ಇದೆ. ಚಿಕ್ಕ ಮಕ್ಕಳು ದುರ್ಗೆಯರು ಅಂತ ಅವರಿಗೆ ಈ ಥರ ಅರಿಶಿನ ಕುಂಕುಮ ಕೊಡುವಂಥದ್ದು. ಇಲ್ಲಿ ನಮ್ಮನೆಯವರು ನಮಸ್ಕಾರ ಮಾಡ್ತಾ ಇದ್ದಾರೆ. ನನ್ನ ಮಗನೂ ಇಲ್ಲಿ ಕುಂತ್ಕೊಂಡಿದ್ದಾನೆ ನೋಡಿ, ಅವನು ಎಲ್ಲೋ ತರಲೆ ಮಾಡ್ತಾ ಇದ್ದಾನೆ. ಕುಂಕಿ ಹಚ್ಕೊಂಡಿದ್ದಮ್ಮ, ಹಂಗೊಂಚೂರು ಹಚ್ಚಿ ಇವನಿಗೆ.
ಎಂತ ಆನಿ ಎಡ ಬೈದು ಅಲ್ಲಿ.
ಇಲ್ಲಿ ನಾನು ಅಡುಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪಾಯಸ, ಸಾಂಬಾರು ಮತ್ತು ತಂಬುಳಿ, ಮಜ್ಜಿಗೆ, ಹಾಲು. ನೋಡಿ, ನನ್ನ ಮಗಳಿಲ್ಲಿ ಬಂದಳು, ನೋಡ್ತಾ ಇದ್ದೀವಿ ಅಡುಗೆಯಲ್ಲಿ ಏನೇನು ಮಾಡಿದ್ದಾರೆ ಅಂತ ನೋಡ್ತಾ ಇದ್ದಾಳೆ ಅವಳು.
ಊಟಕ್ಕೆ ಎಲ್ಲ ಊಟಕ್ಕೆ ಪ್ರೀತಿ ಇವಳು ಬಂದು.
ಊಟ ಮಾಡ್ತೀನಿ ನೀನು?
ಮಗಳು ಸಹ ದೇವರಿಗೆ ನಮಸ್ಕಾರ ಮಾಡ್ಕೊಳ್ತಾ ಇದ್ದಾಳೆ ನೋಡಿ.
ಎಂತ ತಿಂತೆ?
ಅವಳು ಖುಷಿಯಿಂದಿದ್ದಾಳೆ ಇವತ್ತು. ಅಮ್ಮ ರಜೆ ಕೊಡ್ತಾರಾ ಇಲ್ಲೋ, ಕೊಡ್ತಾರಾ ಇಲ್ಲ ಅಂತ ಹೇಳ್ತಾ ಇದ್ಲು, ಕೊಟ್ಟಿದ್ದಾರೆ. ಹ್ಯಾಪಿ. ಬೆಳಿಗ್ಗೆಯಿಂದ ತುಂಬ ಕೆಲಸ ಮಾಡ್ತಾ ಇದ್ದಾಳೆ ನನ್ನ ಜೊತೆಗೆ, ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮಾಡಿದ್ದಾಳೆ, ಹೆಲ್ಪ್ ಮಾಡಿದ್ದಾಳೆ ಇವತ್ತು ತುಂಬ.
ಬಿಸಿ ಮುಟ್ಟಡ. ಇದು ತೊಣಿತು, ಅದು ಬಿಸಿ ಇತ್ತು.
ನಾನಿವಾಗ ಹೊಸಲು ಪಟ್ಟಿಗೆ ಪೂಜೆ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್. ಹಾಗೆ ತುಳಸಿ ಕಟ್ಟೆ ಇದೆ, ಅಲ್ಲಿಯೂ ನಾನು ಪೂಜೆ ಮಾಡ್ತಾ ಇದ್ದೇನೆ ನೋಡಿ. ಈ ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ಎಷ್ಟೋ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ಹ್ಯಾಪಿಯಾಗಿ ಇರ್ಬೋದು. ಫುಲ್ ಡೇ ಎಲ್ಲ ಕೆಲಸನೂ ಬೇಗ ಬೇಗ ಮಾಡ್ಬೋದು, ಏನೂ ಹೇಳಲಿಕ್ಕಾಗಲ್ಲ. ಮೈಂಡ್ ಫ್ರೆಶ್ನೆಸ್ಸಲ್ಲಿ ಕೆಲಸಗಳು ಬೇಗ ಬೇಗ ಆಗ್ತವೆ, ಖುಷಿಯಾಗತ್ತೆ.
ಇವಾಗ ನಾನು ಈಶ್ವರನಿಗೆ ನಾನು ಪೂಜೆ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ನನಗೆ ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ, ಮಗಳು ಬ್ಯುಸಿ ಇದ್ಲು, ಹಾಗಾಗಿ ನಾನೇ ಸೆಲ್ಫಿ ಮುಖಾಂತರ ಮಾಡ್ಕೊಂಡಿದ್ದೀನಿ ವಿಡಿಯೋನ. ಅಷ್ಟೊಂದು ಕ್ಲಿಯರಾಗಿ ಬಂದಿಲ್ಲ. ನೋಡಿ ನಮ್ಮನೆ ದೇವರು. ಇಲ್ಲಿ ನೋಡಿ ಇರುವೆಗಳು ಬಂದಿದ್ದಾವೆ. ಇರುವೆ ಬರುವ ಸೂಚಕ ಒಳ್ಳೆಯದು ಅಂತ ಅರ್ಥ. ಇಲ್ಲಿ ನೋಡಿ ಅವಳು ಅಕ್ಕಿ ಕಾಳನ್ನು ಈ ಪ್ಲೇಟಿಂದ ಹೇಗೆ ತಗೊಂಡು ಹೋಗ್ತಾ ಇವೆ. ಖುಷಿ ಆಯಿತು ಶಿವರಾತ್ರಿ ದಿನ ಇರುವೆ ಬಂದಿದ್ದು ನನಗೆ ತುಂಬ ಇಷ್ಟ ಆಯಿತು. ನೋಡಿದ್ರಲ್ಲ ದೇವ್ರು ನೋಡಿ ಯಾವ ರೀತಿ ಹೂವು ಏರಿಸಿದ್ದಾರೆ ನಮ್ಮಲ್ಲಿ. ಇದನ್ನು ನೋಡಿ, ಈ ಥರ ನಮ್ಮ ಮನೇಲಿ ಶಿವರಾತ್ರಿ ಹಬ್ಬನ ಮಧ್ಯಾಹ್ನದ ಪೂಜೆ ಮುಗೀತು. ಮತ್ತು ಸಂಜೆ ಪೂಜೆ ಮತ್ತೆ ನೋಡೋಣ.